ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ನೈಸರ್ಗಿಕ ಕೃಷಿಗೆ ಸ್ವಾಗತ. ಇವತ್ತು ನಾವು ಫಿಶ್ ಅಮಿನೋ ಆ್ಯಸಿಡ್ನ ಸ್ಪ್ರೇ ಕೊಡ್ತಾಯಿದ್ದೀವಿ. ನೀವು ನೋಡ್ಬೋದು, ಇದು ಆಲ್ಮೋಸ್ಟ್ 2-2.5 ಮಂತ್ಸ್ ಮೇಲೆ ಆಯಿತು. ಕಂಪ್ಲೀಟ್ ಲಿಕ್ವಿಡ್ ಟೈಪ್ ಆಗಿದೆ ಇದು. ಇದನ್ನು ನಾವು 1 ಲೀಟ್ರಿಗೆ ಸರಿಸುಮಾರು 3ರಿಂದ 4 mlಗೆ ಹೊಸ ಫ್ಲಾಟಿಗೆ ಕೊಡ್ತಾಯಿದ್ದೀವಿ. ಈ ಥರ ಆಗಿದೆ. ನೀವು ಯಾವಾಗ ಸರಿಯಾದ ರೀತಿಯಲ್ಲಿ ಫಿಶ್ ಅಮಿನೋ ಆ್ಯಸಿಡ್ನ ಮಾಡ್ತೀರೋ ಕಂಪ್ಲೀಟ್ ಈ ಥರ ಜೇನುತುಪ್ಪ ಥರ ಆಗುತ್ತೆ ಇದು. ಸೊ ಇದನ್ನು ನಾವು 1 ಲೀಟ್ರು ತೊಗೊಂಡಿದ್ದೀವಿ. 1 ಲೀಟ್ರು ತೊಗೊಂಡು ಇದನ್ನು ಇದು ಡೈವರ್ಷನ್ ಮಾಡ್ಕೊಂಬಿಟ್ಟು, ಅಂದರೆ ಒಂದು ಲೀಟ್ರಿಗೆ ಸರಿ ಸುಮಾರು 3ರಿಂದ 4 ml ಥರ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ಅದಕ್ಕೆ ಎಷ್ಟು ಪ್ರಮಾಣ ಬೇಕೋ ಅದನ್ನು ತೊಗೊಂಬಿಟ್ಟು ನಾವು ಅದನ್ನ ಸೋಸ್ಕೊಂಡು ಇದನ್ನು ನಾವು ಕ್ಯಾನಿಗೆ ಹಾಕ್ಕೊಂಬಿಟ್ಟು ಸ್ಪ್ರೇ ಮಾಡ್ತೀವಿ. ಈ ಥರ ಆದರೆ ಮಾತ್ರ ಫಿಶ್ ಅಮಿನೋ ಆ್ಯಸಿಡ್ ಸಂಪೂರ್ಣವಾಗಿ ನಮಗೆ ಯೂಸ್ ಆಗುತ್ತೆ. ಸುಮಾರು ರೈತರು ನನಗೆ ಕಾಲ್ ಮಾಡಿಬಿಟ್ಟು ಕೇಳ್ತಾಯಿದ್ರು, ಫಿಶ್ ಅಮಿನೋ ಆ್ಯಸಿಡ್ನ ರೆಡಿ ಮಾಡಿ ಒಂದು 15 to 20 days ಆದಮೇಲೆ ಅದಕ್ಕೆ ಹುಳ ಬಂದುಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಯಾವಾಗ ನೀವು ಎವ್ರಿ ಡೈಲಿ ಒನ್ ಟೈಮು ಯಾವ ಬಾಕ್ಸಲ್ಲಿ ಮತ್ತು ಬಕೆಟಲ್ಲಿ ಮಾಡಿರ್ತೀರಲ್ಲ ಅದನ್ನ ಕ್ಲೋಸ್ ಮಾಡಿ ಇಟ್ಟಿರ್ತೀರಿ, ಅದನ್ನು ಎವ್ರಿ ಡೇ ಒನ್ ಟೈಮು ಅದನ್ನ ಓಪನ್ ಮಾಡಬೇಕು 1 or 2 minutes. ಅದು ಒಂದು 15ರಿಂದ 20 ದಿನ ಆ ಥರ ಮಾಡಿದಾಗ ಅಲ್ಲಿ ಯಾವುದೇ ರೀತಿಯಾದ ಹುಳ ಆಗಲಿ ಮತ್ತು ಕೊಳ್ತಿರೋ ಸ್ಥಿತಿಗೆ ಹೋಗಲ್ಲ ಅದು. ನೀವು ಓಪನ್ ಮಾಡದೇ ಇದ್ದರೆ ಸಂಪೂರ್ಣವಾಗಿ ಹುಳ ಆಗಿಬಿಟ್ಟು ಒಳಗಡೆ ಅದು ಗಾಳಿ ಶೇಖರಣೆ ಆಗಿ ಅದು ಕಂಪ್ಲೀಟಾಗಿ ಕೊಳ್ತೋಗುತ್ತೆ. ಸೊ ಅದು ಉಪಯೋಗಿಸೋಕ್ಕೆ ಯೋಗ್ಯವಾಗಿರಲ್ಲ. ಇದೊಂದು ದೊಡ್ಡ ಮಿಸ್ಟೇಕ್ ಆಗ್ತಾಯಿದೆ. ಸೊ ಈ ಮಿಸ್ಟೇಕ್ನ ಸರಿಪಡಿಸ್ಕೊಂಡ್ರೆ ಫಿಶ್ ಅಮಿನೋ ಆ್ಯಸಿಡ್ಡು ಭಾಳ ಚೆನ್ನಾಗಿ ಬರುತ್ತೆ. ಈ ಥರ ಇದೆ. ಇದು ಸಂಪೂರ್ಣವಾಗಿ ಎಣ್ಣೆ ಥರ ಇರೋದ್ರಿಂದ ನಾವು ಪ್ರಾರಂಭಿಕವಾಗಿ ಜಲ್ಡಿಲಿ ಹಾಕ್ಕೊಂಡ್ರೆ ಅದು ಸೋಸೋಕ್ಕಾಗಲ್ಲ. ಸೊ ನೀವೇನು ಮಾಡಿ 1 ಲೀಟ್ರ್ ಸುಮಾರಷ್ಟು ತೊಗೊಂಡು ಈ ಥರ ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಇಲ್ಲಾಂದರೆ ಪುಟ್ಟಿ ಒಳಗಡೆ ಹಾಕ್ಕೊಂಬಿಟ್ಟು ಅದಕ್ಕೊಂದಿಷ್ಟು ನೀರನ್ನ ಮಿಕ್ಸ್ ಮಾಡಿಬಿಟ್ಟು ಅಲ್ಲಿ ಬರ್ತಕ್ಕಂಥ ಒಂದು ಚಿಕ್ಕ ಚಿಕ್ಕ ಮುಳ್ಳುಗಳು ಮತ್ತು ಏನಾದರೂ ಕಸ ಕಡ್ಡಿ ಥರ ಇದ್ದರೆ ಅದನ್ನು ತೆಗೆದ್ಬಿಟ್ಟು ಹಾಕಿ. ಇದನ್ನು ನಾವು ಡೈವರ್ಷನ್ ಮಾಡ್ಕೊಂಬಿಟ್ಟು ಒಂದು ಕ್ಯಾನಿಗೆ ಇಷ್ಟಂತ ಬಿಟ್ಟು ಹಾಕ್ಕೊಂಬಿಟ್ಟು ನಾವು ಸ್ಪ್ರೇ ಕೊಡಬೇಕು. ಯಾಕಂದರೆ ಇದನ್ನು ನಾವು ಜಲ್ಡಿಲಿ ಹಾಕ್ಬಿಟ್ಟು ಡೈರೆಕ್ಟಾಗಿ ಸೋಸ್ತೀವಿ ಅಂತಂದರೆ ಆ ಜಲ್ಡಿ ತೋರಿಸೋ ನಿಮಿಷ, ಜಲ್ಡಿಲಿ ಹಾಕ್ಬಿಟ್ಟು ತೋರಿಸ್ತೀವಿ, ಜಲ್ಡಿ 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 ತೋರಿಸೋದು. ಇದರಲ್ಲಿ ಹಾಕ್ಬಿಟ್ಟು ಸೋಸ್ತೀವಿ ಅಂದರೆ ಇದರಲ್ಲಿ ಇಳಿಯಲ್ಲ, ಸಂಪೂರ್ಣವಾಗಿ ಹಾಗೆ ಮೆತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇದನ್ನ ಡೈರೆಕ್ಟಾಗಿ ನೀವು ನೀರೆಲ್ಲ ಒಂದು ಯಾವುದ್ರಲ್ಲಾದ್ರೂ ಹಾಕ್ಕೊಂಬಿಟ್ಟು ಅದಕ್ಕೆ ಒಂದಿಷ್ಟು ನೀರು ಹಾಕ್ಕೊಂಬಿಟ್ಟು ಅಲ್ಲಿ ಬರ್ತಕ್ಕಂಥ ಒಂದಿಷ್ಟು ಮುಳ್ಳಿರುತ್ತೆ, ಚಿಕ್ಕ ಚಿಕ್ಕ ಮುಳ್ಳು, ಸೂಕ್ಷ್ಮವಾಗಿ ತಕ್ಕೊಂಡು ಅದನ್ನ ಮತ್ತೆ ಕ್ಯಾನಿಗೆ ಹಾಕಿ ಮಿಕ್ಕಿದ್ದನ್ನು ನೀವು ಸ್ಪ್ರೇ ಕೊಟ್ಟರೆ ತುಂಬ ಚೆನ್ನಾಗಾಗುತ್ತೆ. ಈಗ ಇದೇ ರೀತಿ ಫಿಶ್ ಅಮಿನೋ ಆ್ಯಸಿಡ್ಗೆ ನಾವು ಬಿಲ್ವ ರಸಾಯನ ಕೂಡ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ಪ್ರೇ ಮಾಡ್ತೀವಿ. ಇದನ್ನು ಸಪ್ರೇಟಾಗೂ ಮಾಡ್ಕೋಬೋದು, ಬಟ್ ಸಪ್ರೇಟಾಗಿ ಮಾಡೋದ್ರಿಂದ ನಮಗೆ ಲೇಬರ್ ಕಾಸ್ಟು ಮತ್ತು ಸಮಯ ಅನವಶ್ಯಕವಾಗಿ ವೇಸ್ಟ್ ಆಗುತ್ತೆ. ಇದನ್ನು ಅದೇ ರೀತಿಯೇ ಸುಮಾರು ನಾವು 1 ಲೀಟ್ರಿಗೆ 3ರಿಂದ 4 ml ಇಲ್ಲ 2ರಿಂದ 3 ml ಗಿಡಗಳ ಪ್ರಮಾಣ, ಅಂದರೆ ಅದು ಯಾವ ರೀತಿ ಬೆಳವಣಿಗೆ ಇದೆ ಅದ್ರ ಮೇಲೆ ನಾವು ಅಂದಾಜಿಸ್ಬಿಟ್ಟು ಸ್ಪ್ರೇ ಕೊಡಬೇಕು. ಇದನ್ನು ಕೂಡ ಸಂಪೂರ್ಣವಾಗಿ ನೀವು ನೋಡ್ಬೋದು, ಜೇನುತುಪ್ಪ ಥರ ಆಗಿದೆ. ನೀವು ಇದನ್ನು ಕೂಡ ನೀವು ಅದನ್ನು ಸೋಸ್ಕೊತೀರ ಅಂತಂದರೆ ಅದು ಹಿಡಿಯಲ್ಲ ಕೆಳಗಡೆ. ಅದಕ್ಕೋಸ್ಕರನೇ ಇದನ್ನು ಕೂಡ ನಾವು ನೀರಲ್ಲೇ ಹಾಕಿ ಮಿಶ್ರಣ ಮಾಡಿ ನಂತರ ಸೋಸ್ಕೊಂಡು ಸ್ಪ್ರೇ ಕೊಡ್ತೀವಿ. ಇದು ಬಂದ್ಬಿಟ್ಟು ಬಿಲ್ವ ರಸಾಯನ, ಅಂದರೆ ಬಿಲ್ವ ಪತ್ರೆ ಕಾಯಿ ಏನು ಬರುತ್ತಲ್ಲ ಆ ಕಾಯಿ ಮತ್ತು ಬೆಲ್ಲನ ಮಿಶ್ರಣ ಮಾಡಿ ಇಟ್ಟಿರೋದು. ಈ ಬಿಲ್ವ ರಸಾಯನ ಮತ್ತು ಫಿಶ್ ಅಮಿನೋ ಆಸಿಡ್ ಯಾವ ರೀತಿ ಮಾಡಿದ್ದೀವಿ ಅಂತ ಬಿಟ್ಟು ನಾನು ಹಳೆ ವಿಡಿಯೋಗಳಲ್ಲಿ ತೋರಿಸ್ತೀನಿ, ಮತ್ತು ಅದನ್ನ ಹೇಳಲಿಕ್ಕೆ ಇಷ್ಟಪಡಲ್ಲ. ನೀವು ಹಳೆ ವಿಡಿಯೋನ ನೋಡಿದರೆ ಗೊತ್ತಾಗುತ್ತೆ. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಗ ನಿಮಗೆ ಆ ಜಿಡ್ಡಿನ ಅಂಶ ಆಗಲಿ ಮತ್ತು ಏನು ಜೇನುತುಪ್ಪ ಥರ ಇರುತ್ತಲ್ಲ ಜಡತ್ವ, ಆ ಅಂಶ ಎಲ್ಲ ಬಿಡುತ್ತೆ ನೀರಲ್ಲಿ. ಆಗ ನೀವು ಅದನ್ನು ಮತ್ತೊಂದು ಸತಿ ಸೋಸ್ಕೊಂಡು ಕ್ಯಾನಿಗೆ ಹಾಕ್ಕೊಂಡ್ರೆ ಸಂಪೂರ್ಣವಾಗಿ ಅದು ನಿಮಗೆ ಯೂಸ್ಫುಲ್ ಆಗುತ್ತೆ. ಮತ್ತು ಅದರಲ್ಲಿ ಏನು ಇನ್ನೂ ಎಕ್ಸ್ಟ್ರಾ ಉಳಿದಿರ್ತಕ್ಕಂಥದ್ದು ಕಾಯಿ ಆಗಲಿ ಏನಾದರೂ ತೊಗಟೆ ಇದ್ದರೆ ಅದನ್ನ ತೆಗೆದ್ಬಿಟ್ಟು ಹಾಕಬೇಕು. ಅದ್ರ ಮೇಲ್ಗಡೆ ಅದನ್ನು. ಸೊ ಈ ಥರ ಇದೆ. ಇದು ಇನ್ನೂ ಒಂದಿಷ್ಟು ಇನ್ನೂ ಕಳತಿಲ್ಲ, ಸೊ ಪರವಾಗಿಲ್ಲ, ಬಟ್ ತುಂಬ ಚೆನ್ನಾಗಿ ಬಂದಿದೆ ಬಿಲ್ವ ರಸಾಯನ ಕೂಡ. ಇದೆರಡು ಮಿಕ್ಸ್ ಮಾಡಿಬಿಟ್ಟು ಈಗ ಸ್ಪ್ರೇ ಕೊಡಬೇಕು.
ಹಾಕ್ಲಾ?
ಹಾಕು. ಸುಮಾರು ಒಂದು ಕ್ಯಾನಿಗೆ ನಾವು ಈ ಪ್ರಮಾಣದಲ್ಲಿ ಹಾಕ್ಕೊಂಬಿಟ್ಟು ನೀರು ಹಾಕ್ಕೊತೀವಿ. ಈ ಥರ ಮಾಡಿಕೊಂಡು ಸ್ಪ್ರೇ ಕೊಡ್ತಾಯಿದ್ದೀವಿ ನಾವು. ಸೊ ಈ ರೀತಿ ನಾವು ಪ್ರತಿ ಗಿಡಕ್ಕೂ ಸ್ಪ್ರೇ ಕೊಡ್ತಾ ಹೋಗ್ತೀವಿ. ಆ್ಯಕ್ಚುಲಿ ನಾವು ಈ ಹೊಸ ಫ್ಲ್ಯಾಟಿಗೆ ಇದು ಎರಡನೇ ಸ್ಪ್ರೇ ಅನಿಸುತ್ತೆ. ಪ್ರಾರಂಭಿಕ ಹಂತದಲ್ಲಿ ಒಂದು ಸ್ವಲ್ಪ ಡೋಸೇಜ್, ಅಂದರೆ ಒಂದು ಲೀಟ್ರಿಗೆ ಸುಮಾರು 1.5-2 ml ಥರ ಹಾಕ್ಬಿಟ್ಟು ನಾವು ಕೊಟ್ಟಿದ್ವಿ. ಬಟ್ ಈಗ ಇದು ಸೆಕೆಂಡ್ ಡೋಸು. ಈ ಸತಿ ನಾವು ಸ್ವಲ್ಪ ಇಂಪ್ರೂವೈಸೇಷನ್ ಮಾಡ್ಕೊಂಡಿದ್ದೀವಿ. ನಾವು ಕೊಡೋದು ಸ್ವಲ್ಪ ಡಿಲೇ ಆಯಿತು. ನಾವು ಯಾರೇ ರೈತರಾಗಿರಲಿ, ನಿಮ್ಮ ಹೊಲದಲ್ಲಿ ಯಾವ ರೀತಿ ಪೋಷಕಾಂಶಗಳಿದೆ, ಅಂದರೆ ಯಾವ ರೀತಿ ಕಸುವಿದೆ ಅನ್ನೋದ್ರ ಮೇಲೆ ನೀವು ಇದನ್ನು ಸ್ಪ್ರೇ ಕೊಡ್ತಾ ಹೋಗಬೇಕು. ಅಂದರೆ ನಾನು ಹೇಳ್ತಿರೋದೇನೆಂದರೆ, ಪೋಷಕಾಂಶಗಳು ಕೊರತೆ ಇದ್ದರೆ, ಅಷ್ಟೊಂದು ಪೋಷಕಾಂಶಗಳಿಲ್ಲ ಅಂತಂದರೆ ನೀವು 15 ಡೇಸ್ಗೆ ಒಂದ್ಸತಿ ಕೂಡ ಸ್ಪ್ರೇ ಕೊಡ್ಬೋದು. ಬಟ್ ನೀವು ಸ್ಪ್ರೇ ಕೊಟ್ಟಾದಮೇಲೆ ಗಿಡಗಳ ಅಬ್ಸರ್ವೇಷನ್ ಇರಲಿ. ಗಿಡಗಳು ನಿಮಗೆ ಆಲ್ರೆಡಿ ಒಂದಿಷ್ಟು ಹಚ್ಚ ಹಸಿರಾಗುತ್ತೆ, ಮತ್ತು ಅದು ಆ ಬ್ರೈಟ್ನೆಸ್ಸು ನಿಮಗೆ ಕಾಣುತ್ತೆ, ಗೊತ್ತಾಗುತ್ತೆ. ಮತ್ತು ಈ ಹಳದಿ ಕಲರ್ ಏನಿದೆಯಲ್ಲ ಅದೆಲ್ಲ ಸಂಪೂರ್ಣವಾಗಿ ಹೋಗ್ತಾ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಇದ್ರ ಮೇಲ್ಗಡೆ ನೀವು ಸ್ಪ್ರೇ ಕೊಟ್ಕೊಂತ ಹೋದರೆ ನೀವು ಏನು ಪೋಷಕಾಂಶಗಳನ್ನ ಕೊಡಬೇಕು ಅಂದ್ಕೊಂಡಿದ್ರು, ಅಂದರೆ ಏನು ನೀವು ಈ ಕೆಮಿಕಲ್ ಫಾರ್ಮಿಂಗ್ನವರು ಯಾವ ರೀತಿ DAP ಆಗಲಿ, ಯೂರಿಯಾ ಆಗಲಿ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಲಿ ಕೊಡ್ತಾರಲ್ಲ, ಆ ಎಲ್ಲ ನ್ಯೂಟ್ರಿಯೆಂಟ್ಸ್ನ ನಾವು ಏಕಕಾಲದಲ್ಲಿ ಕೊಟ್ಟಾಗುತ್ತೆ. ಆಗ ಗಿಡಗಳು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಜೊತೆಗೆ ನಾವು ಏನು ಇಳುವರಿನೂ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು ಬಿಟ್ಬಿಟ್ಟು ನಾವು ಬರೀ ಒಂದೇ ಜೀವಾಮೃತ ಒಂದೇ ಕೊಡ್ತೀವಿ, ಈ ರೀತಿ ಯಾವುದೇ ಪೋಷಕಾಂಶಗಳನ್ನ ನಾವು ಅಡಿಷ್ನಲ್ ಕೊಡಲ್ಲ ಅಂತಂದರೆ ಗಿಡಗಳ ಬೆಳವಣಿಗೆ ಆಗುತ್ತೆ, ಆದರೆ ನಾವು ನಿರೀಕ್ಷೆ ಮಾಡಿರ್ತಕ್ಕಂಥ ಇಳುವರಿನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅದು ಒಂದು ದೊಡ್ಡ ಮೈನಸ್ ಆಗುತ್ತೆ. ಇದು ಬಿಲ್ವ ರಸಾಯನ ಇರೋದ್ರಿಂದ ಪೊಟ್ಯಾಷಿಯಮ್ ಸಿಗುತ್ತೆ. ಅದೇ ರೀತಿ ಫಿಶ್ ಅಮಿನೋ ಆ್ಯಸಿಡ್ ಇರೋದ್ರಿಂದ ಅದಕ್ಕೆ ಬೇಕಾಗಿರ್ತಕ್ಕಂಥ ನೈಟ್ರೋಜನ್ನು ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸು ಸಿಗ್ತಾ ಹೋಗುತ್ತೆ. ಇದಾದಮೇಲೆ ಇದಕ್ಕೆ ನಾವು ಇನ್ನೂ ಬೇರೆ ಏನೇನು ಕೊಡ್ತಾ ಹೋಗ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಬಿಟ್ಟು ನೆಕ್ಸ್ಟ್ ವೀಡಿಯೋ ಮಾಡ್ತಾ ಹೋಗ್ತೀನಿ ನಾನು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮತ್ತು ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.